ಸ್ಥಳೀಯ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ಶ್ರೀ ವಿಜಯ ಮಹಾಂತೇಶ್ ಕಲೆ ಹಾಗೂ ವಾಣಿಜ್ಯ ಮಹಿಳಾ ಪದವಿ ಮಹಾವಿದ್ಯಾಲಯದಲ್ಲಿ ಮೇಜರ್ ಧ್ಯಾನ್ ಚಂದ್ ಅವರ ಜನ್ಮದಿನವನ್ನು ರಾಷ್ಟ್ರೀಯ ಕ್ರೀಡಾ ದಿನಾಚರಣೆಯನ್ನಾಗಿ ಆಚರಿಸಲಾಯಿತು. ಮೇಜರ್ ಧ್ಯಾನ್ ಚಂದ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ನಂತರ ಮಾತನಾಡಿದ ಮುಖ್ಯ ಅತಿಥಿಗಳಾದ ಶ್ರೀಯುತ VS ಅಂಗಡಿಯವರು, ಮೇಜರ್ ಧ್ಯಾನ್ ಚಂದ್ ಅವರು ಹಾಕಿಯನ್ನು ಸ್ವತಂತ್ರ ಪೂರ್ವದಲ್ಲಿ ಆಡುವುದರ ಮೂಲಕ ಭಾರತಕ್ಕೆ ಅಭೂತಪೂರ್ವ ಗೆಲುವನ್ನು ತಂದುಕೊಟ್ಟರು ಹಾಗೂ ಅವರಿಗೆ ಹಾಕಿ ಆಟದ ಮೇಲೆ ಶ್ರದ್ಧೆ ಮತ್ತು ಭಕ್ತಿ ಇತ್ತು. ಇದರಿಂದಾಗಿ ಇಡೀ ಜಗತ್ತು ಅವರ ಬಗ್ಗೆ ಅಪಾರ ಗೌರವವನ್ನ ಇಟ್ಟುಕೊಂಡಿತ್ತು. ಹಾಕಿ ಆಟದ ಮಾಂತ್ರಿಕನಾದ ಮೇಜರ್ ಧ್ಯಾನ್ ಚಂದ್ ಅವರ ಕ್ರೀಡಾ ಆಸಕ್ತಿಯನ್ನ ಗುರುತಿಸಿ ಹಿಟ್ಲರನು ಉನ್ನತ ಹುದ್ದೆ ನೀಡುವ ಮೂಲಕ ತಮ್ಮ ದೇಶದ ಪೌರತ್ವವನ್ನ ನೀಡಲು ಬಯಸಿದರು. ಆದರೆ ಧ್ಯಾನ್ ಚಂದ್ ಅವರು ಅದನ್ನ ಸ್ವೀಕರಿಸದೆ ದೇಶಭಕ್ತಿಯನ್ನ ಮೆರೆಯುವ ಮೂಲಕ ಇತರ ಆಟಗಾರರಿಗೆ ಪ್ರೇರಣೆಯಾದರು ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ ಕಾಲೇಜು ಚೇರ್ಮನ್ನರಾದ ಶ್ರೀ PM Kabinad ಅವರು ಮಾತನಾಡಿ, ನಾವೆಲ್ಲರೂ ಕ್ರೀಡೆಯನ್ನ ಪ್ರೀತಿಸಿ ಅದರಲ್ಲಿ ಭಾಗವಹಿಸಬೇಕು ಮತ್ತು ಮೇಜರ್ ಧ್ಯಾನ್ ಚಂದ್ ಅವರ ಕ್ರೀಡಾ ಆಸಕ್ತಿಯನ್ನ ಮೈಗೂಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಶ್ರೀ BB ಸುಗ್ಮದ್ ಅವರು ಕಾರ್ಯಕ್ರಮವನ್ನ ವಂದಿಸುವ ಮೂಲಕ ವಿದ್ಯಾರ್ಥಿ ಬದುಕಿನಲ್ಲಿ ಕ್ರೀಡೆ ಪ್ರಮುಖವಾದದ್ದು, ಆದ್ದರಿಂದ ಕ್ರೀಡೆಯಲ್ಲಿ ಭಾಗವಹಿಸಿ ಸದೃಢವಾದ ವ್ಯಕ್ತಿತ್ವವನ್ನ ರೂಪಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು. ವೇದಿಕೆಯ ಮೇಲೆ Professor MN Gowdar, Professor AC Datti, ದೈಹಿಕ ನಿರ್ದೇಶಕರಾದ ಶ್ರೀ GG Kaudimatti ಹಾಗೂ ವಿದ್ಯಾರ್ಥಿ ಪ್ರತಿನಿಧಿಗಳಾದ ಕುಮಾರಿ ಶಿವಗಂಗಮ್ಮ ಮುಷ್ಟಗೇರಿ ಹಾಗೂ ಕುಮಾರಿ ಸೂರಮ್ಮ ಮರಿಗೌಡರ್ ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮವನ್ನ ಕುಮಾರಿ ಪಿ ಪ್ರಿಯಾಂಕ ಪ್ರಾರ್ಥಿಸಿದರು ಹಾಗೂ ಕ್ರೀಡಾ ಸಂಚಾಲಕರಾದ ಪ್ರೊಫೆಸರ್ SS Patil ಸ್ವಾಗತಿಸಿದರು ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಸಂಚಾಲಕರಾದ ಪ್ರೊಫೆಸರ್ TM Kulkarni ಕಾರ್ಯಕ್ರಮವನ್ನ ನಿರೂಪಿಸಿದರು.